ಹಲೋ, ಇದು ಮೊದಲ ಸೆಮಿಫೈನಲ್ ಪಂದ್ಯ. ಉತ್ತಮವಾದ ಹಿಡಿತ. 2-1ರಲ್ಲಿ ಪಂದ್ಯ ಸಾಗ್ತಾ ಇದೆ. ಒಂದು ಬದಿಯಲ್ಲಿ ಎರಡೂ ತಂಡದ ನಾಯಕರ ಗಮನಕ್ಕಿರ್ಲಿ, ಇಲ್ಲಿ ಜಗಳ ಇಟ್ಟಿದ್ದನ ಅದೈತಿ. ಕಾಂಪ್ರಮೈಸ್ ಮಾಡ್ಕೊಂಡದೇನಾದ್ರೂ ಅನುಮಾನ ಬಂದರ ಅಲ್ಲಲ್ಲ ಅವ್ರು ಹೇಳತ್ತಾರ, ಬಹುಮಾನ ಕೊಡುದಿಲ್ಲ ಅಂತ ಹೇಳತ್ತಾರು. ಸೀರಿಯಸ್ ಆಗಿ ಆಡ್ರಿ. 2-1ರಲ್ಲಿ ಪಂದ್ಯ ಸಾಗ್ತಾ ಇದೆ. ಇನ್ನೇನು ಕೇವಲ 2 ಪಂದ್ಯಗಳು ಮಾತ್ರ ಬಾಕಿ. ಮೊದಲ ಸೆಮಿ ಫೈನಲ್ ಪಂದ್ಯ ಇದು. ಒಂದು ಬದಿಯಲ್ಲಿ ಈ ಒಂದು ಹುಟ್ಟುಹಬ್ಬವನ್ನು ಆಚರಣೆ ಮಾಡಿಕೊಳ್ತಾ ಇರುವ ತಾತ್ಯ ಫೌಂಡೇಶನ್ ಶಿನಾಲ್ ತಂಡ, ಇನ್ನೊಂದು ಬದಿಯಲ್ಲಿ ಮಹಾರಾಷ್ಟ್ರದ ಕಡ್ಲಾಸ್ ತಂಡ. ಈ ಒಂದು ಬೆಳಗಾವಿ ಜಿಲ್ಲೆಯ ಅಮೆಚೂರ್ ಅಸೋಸಿಯೇಷನ್ ಅನುಮತಿಯೊಂದಿಗೆ ಸಾಗುತ್ತಿರುವ ಈ ಜಂಬಗಿ ಗ್ರಾಮದ ಕಬಡ್ಡಿ ಪಂದ್ಯಾವಳಿಯ ಅಂತಿಮ ಹಂತದ ಪಂದ್ಯಗಳು. ಮೊದಲ ಸೆಮಿ ಫೈನಲ್ ಪಂದ್ಯ 1-2ರಲ್ಲಿ ಪಂದ್ಯ ಸಾಗ್ತಾ ಇದೆ.
Hello, third raid do or die, ಮಾಡು ಇಲ್ಲವೇ ಮಡಿ ದಾಳಿಯಲ್ಲಿ 2 ಅಂಕ. ಒಂದೇ ದಾಳಿಯಲ್ಲಿ 2 ಯಶಸ್ಸು. ಒಂದು ಪಂದ್ಯ ಸಾಗ್ತಾ ಇದೆ. ಥರ್ಡ್ ರೈಡ್ ಮಾಡು ಇಲ್ಲವೇ ಮಡಿ ದಾಳಿಯಲ್ಲಿ ಕಡ್ಲಾಸ್ ತಂಡದ ಆಟಗಾರ. ಉತ್ತಮವಾದ ಬಿಗಿ ಹಿಡಿತ, ಮತ್ತೆ ಒಂದು ಅಂಕ ತಾತ್ಯ ಫೌಂಡೇಶನ್ ಶಿನಾಳ್ ತಂಡಕ್ಕೆ. 5-1ರಲ್ಲಿ ಪಂದ್ಯ ಸಾಗ್ತಾ ಇದೆ. ಏ ಬಿಡ್ರಿ ತಮ್ಮ, ಪಿಪಿ ಪಿಕಿ ಪಿಪಿ ಬಗಾಕ್ರಿ. ಸೂಪರ್ ಟ್ಯಾಕಲ್ 3-5. 2 ಅಂಕದ ಮುನ್ನಡೆಯಲ್ಲಿ ತಾತ್ಯ ಫೌಂಡೇಶನ್ ಶಿನಾಳ್ ತಂಡ. 2 ಅಂಕದ ಮುನ್ನಡೆಯಲ್ಲಿ ತಾತ್ಯ ಫೌಂಡೇಶನ್ ಶಿನಾಳ ತಂಡ ಸಾಗ್ತಾ ಇದೆ. ಔಟ್ ಆದವ್ರನ್ನ ತೆಳಕೊಂಡಿಸ್ತಂಗಿ ಆ ಕಡೆ. ಖಾಲಿ ಬಸ್ ಬರ್, ಖಾಲಿ ಬಸ್. ಎರಡನೇ ಸೆಮಿಫೈನಲ್ ಪಂದ್ಯ SN academy Jamkhandi Baramati. ಎರಡೂ ಪಂದ್ಯದವರು, ಎರಡೂ ತಂಡದವರು ಬೇಗನೆ ತಯಾರಿಲಿರಬೇಕು. ಇದು ತಮಗೆ ಅಂತಿಮ ಕರೆ. Third raid do or die, ಮಾಡು ಇಲ್ಲವೇ ಮಡಿ ದಾಳಿಯಲ್ಲಿ ಕಡ್ಲಾಸ್ ತಂಡದ ಆಟಗಾರ. ಉತ್ತಮವಾದ ಬಗೆ ಹಿಡಿತ, ಮತ್ತೆ ಒಂದು ಅಂಕ ತಾತ್ಯ ಫೌಂಡೇಶನ್ ತಂಡಕ್ಕೆ. 6-3. ಥರ್ಡ್ ರೈಡ್ ಸೂಪರ್ ಟ್ಯಾಕಲ್ ಸನ್ನಿವೇಶದಲ್ಲಿ ಮಾಡು ಇಲ್ಲವೇ ಮಡಿ ದಾಳಿಯಲ್ಲಿ Super tackle. Charge ಆಗಲಿ, ಚಾರ್ಜ್ ಆಗಲಿ. 6-5ರಲ್ಲಿ ಪಂದ್ಯ ಸಾಗ್ತಾ ಇದೆ. ಕೇವಲ ಒಂದು ಅಂಕದ ಮುನ್ನಡೆಯಲ್ಲಿ ತಾತ್ಯ ಫೌಂಡೇಶನ್ ತಂಡ ಸಾಗ್ತಾ ಇದೆ. ಮುಂದಿನ ತಯಾರಿ ಎರಡನೇ ಸೆಮಿಫೈನಲ್ ಪಂದ್ಯ ಬಾರಾಮತಿ SN academy Jamkhandi. 6-5ರಲ್ಲಿ ಪಂದ್ಯ ಸಾಗ್ತಾ ಇದೆ. ಎರಡನೇ ಸೆಮಿಫೈನಲ್ ಪಂದ್ಯ ಬಾರಾಮತಿ SN academy Jamkhandi. 7-5ರಲ್ಲಿ ಪಂದ್ಯ ಸಾಗ್ತಾ ಇದೆ. 2 ಅಂಕದ ಮುನ್ನಡೆಯಲ್ಲಿ ತಾತ್ಯ ಫೌಂಡೇಶನ್ ತಂಡ ಸಾಗ್ತಾ ಇದೆ. ಏ Shail, Baramati. Line umpire please stand up. ಇವ್ರನ್ನ ಕುಣಸ್ರಿ, ಔಟ್ ಆದವ್ರನ್ನ ತೆಳಗ್ ಕುಣಸ್ರಿ. ಅವ್ರು ಕೇಳಿಕ್ರೆ ಡುಬ್ನ್ಯಾಗ ಒಂದ್ ತಪ್ಪಡ್ಸು ಕುಂಡ್ರತ್ತೇಳ. ಹಾ, ನೀವ ಡೌನ್ ಆಗಿರಿ, ನಾವೊಬ್ಬ ಏಟ. ಭಾರತ್ ಮಾತಾ ಕಿ. ಯಾಕೆ ಎಲ್ಲ ಚಾರ್ಜ್ ಡೌನ್ ಆಗೈತಿ ಈ ಕಡೆ? ಮುಗ್ದೈತಿ. ಈಗ ರಾತ್ರಿ ಪಾಪ ಒಬ್ಬ ನೆನಪಾಗ. Super tackle. 7-7 ಬಲದಲ್ಲಿ ಪಂದ್ಯ. ಮಧ್ಯಂತರ ಅವಧಿ ಮುಕ್ತಾಯ. ಕಡ್ಲಾಸ್ ತಂಡ. ಹಲೋ ಹಲೋ.
ಏ ತಮ್ಮ ತಳ್ಕೊಂಡ್ರು
ಹೇಳ ಏನಂತ ಬಾಯ್
ಖಾಲಿ ಬಸ್ತಲ್ಲ, ಲೈನ್ ಅಂಪೈರ್ ಎಲ್ಲ ದಿವಸ ನಿಂತ್ಕೊಂಡ್ರು ಬಸ್ ಖಾಲಿ ಬಸ್.
ಬಂದೈತೆ ಬಂದೈತೆ ಬಂದೈತೆ. ಏ ನಾ ಬರಲ್ಪ ನೋಡ್ ನೋಡ್ತೇನೆ.
ಇಲ್ಲಿ ನೋಡ್ತ ಬನ್ನಿ, ಅವ್ರು ನಿಂತಾರ ಅಂತೇಳಿ ಅಂಜ್ಬೇಡಿ. ಇಲ್ಲಿ ನೋಡಿ, ಕಾಣಂಗಿಲ್ಲ ಇಲ್ಲಿ ನಿಂತಾರ, ಅವ್ರ ಹಿಂದ್ ಸರ್ಸ್ಕೊಡ್ತು.
ಏ ಬರಲ್ಲಪ್ಪ, ನಾ ಕಬಡ್ಡಿ ನೋಡೋದು ಬರಲ್ಲ. ಹೋಗ ಮಹೇಂದ್ರ ಸರ್ ಏ ಇಲ್ಪ, ನಾ ಇಲ್ಗಪ್ಪ, ನಾ ಕಬಡ್ಡಿ ನೋಡ್ತೇನೆ. ಇಲ್ಲ ಇಲ್ಲ, ಎಬ್ಸಲ್ ಫೋನ್ ಅವ್ರು ಎಬ್ಸಲ್ ಮುಖಂದವ್ರು ಎಬ್ಸಲ್. ಈಗ ಯಾರು ಅದಾರ ಯಾರು ಗೊತ್ತಿಲ್ಲ, ಯಾರಿಗಾರ ಗೊತ್ತಿಲ್ಲ, ಯಾರು ಗೊತ್ತ ಅದಾರಿಲ್ಲ, ಯಾರು ತಗೋದ್ ಕೊಡ್ತಾನೆ ಅದ್ ನನ್ಗೆ ಗೊತ್ತಿಲ್ಲ.
7-7 ಸಮಬಲದಲ್ಲಿ ಪಂದ್ಯ ಸಾಗ್ತಾ ಇದೆ. ಸೂಪರ್ ಟ್ಯಾಕಲ್ ಅವೇ ಮೂಲಕ ಪಾಯಿಂಟ್ಗಳನ್ನ ಕಲೆ ಹಾಕಿದ ಕಡ್ಲಾಸ್ ತಂಡ. ಇದು ಮೊದಲ ಸೆಮಿಫೈನಲ್ ಪಂದ್ಯ. ಇಲ್ಲಿ ಗೆದ್ದ ತಂಡ ನೇರವಾಗಿ ಫೈನಲ್. ಜಂಬಗಿ ಗ್ರಾಮದ ಚಾಂಪಿಯನ್ ಪಟ್ಟಕ್ಕಾಗಿ ಸೆಣಸಾಟಕ್ಕೆ ತಯಾರಿ. ಮುಂದಿನ ಪಂದ್ಯ ಬಾರಾಮತಿ SN academy Jamkhandi.
ಎಲ್ಲಿ ಫೋನ
ಎರಡು ತಂಡದೊಳಗೆ
ಕಪ್ಪನ
ಹಲೋ ಹಲೋ
ಸಟ್ ಪಟ್ ದುಡುಮ್.
ಅಲ್ಲಿ ಹಂಗ ಡಿಸ್ಪ್ಲೇ ಮೇಲೆ ತಾತ್ಯಾ ಪಾಟೀಲ್ ಅವರು, ಶ್ರೀಮಂತ ತಾತ್ಯಾ ಪಾಟೀಲ್ ಅವರು ಮಾಡಿರ್ತಕ್ಕಂಥ ಯೋಜನೆಗಳ ಬಗ್ಗೆ ಸಂಪೂರ್ಣವಾಗಿರ್ತಕ್ಕಂಥ ವಿಡಿಯೋ ಮುಖಾಂತರ ತಮ್ಮೆಲ್ಲರಿಗೂ ಕೂಡ ತೋರಿಸುವ ಕೆಲಸವನ್ನು ಕೂಡ ಮಾಡ್ತಾ ಇದ್ದಾರೆ. ಸೂಪರ್ ಟ್ಯಾಕಲ್ 9-2,
ಏ ಐತ್ ಕಡ್ಲಾಪುರ ಬತ್ತಪ್ಪ ಯಾಂದ್ರ ಮಾಡಿ ಕಡ್ಲಿಕಾಯಿ.
2 ಅಂಕದ ಮುನ್ನಡೆಯಲ್ಲಿ ಕಡ್ಲಾಸ್ ತಂಡ ಸಾಗ್ತಾ ಇದೆ. ಬಾರಾಮತಿ SN academy Jamkhandi ಎರಡು ತಂಡದವರಿಗೆ ಕೊನೆಯ ಕರೆ. ಎರಡನೇ ಸೆಮಿಫೈನಲ್ ಪಂದ್ಯ 8-9.
1 ಪಾಯಿಂಟ್ ಮುನ್ನಡೆ ಕಡ್ಲಾಸ್ ತಂಡ.
ದಾಳಿಯಲ್ಲಿ ಕರಿಯಪ್ಪ.
ದಾಳಿಯಲ್ಲಿ ಕರಪ್ಪ
ಸೂಪರ್ ಟ್ಯಾಕಲ್ ಆನ್ ಇರ್ತದೆ.
ಮಾಡಿದಂಗ ದೀಲ್ ಮತ್ತು ಹಿಂಗ್ ಕೈ ಮಾಡ್ಲದ
9-8ರಲ್ಲಿ ಪಂದ್ಯ ಸಾಗ್ತಾ ಇದೆ. ಒಂದು ಅಂಕದ ಮುನ್ನಡೆಯಲ್ಲಿ ಕಡ್ಲಾಸ್ ತಂಡ ಸಾಗ್ತಾ ಇದೆ. ಜಂಬಗಿ ಗ್ರಾಮದ ಅಂತಿಮ ಹಂತದ ಪಂದ್ಯಗಳು ಸಾಗ್ತಾ ಇವೆ. ಮೊದಲ ಸೆಮಿಫೈನಲ್ ಪಂದ್ಯ. ಒಂದು ಬದಿಯಲ್ಲಿ ತಾತ್ಯ ಫೌಂಡೇಶನ್ ಶಿನಾಳ್, ಇನ್ನೊಂದು ಬದಿಯಲ್ಲಿ ಕಡ್ಲಾಸ್.
ಓದಿ ಓದಿ ಓದಿ. ಜಿಗದ ಜಿಗದ ಗೊರಿಲ್ಲ.
ಕೊನೆಯ 5 ನಿಮಿಷದ ಆಟ ಬಾಕಿ. Remaining 5 minute, both team captain. 8-9ರಲ್ಲಿ ಪಂದ್ಯ ಸಾಗ್ತಾ ಇದೆ. ಒಂದು ಅಂಕದ ಮುನ್ನಡೆಯಲ್ಲಿ ಕಡ್ಲಾಸ್ ತಂಡ ಸಾಗ್ತಾ ಇದೆ. ಎತ್ತರ ನಿಲುವಿನ ಆಟಗಾರ ಇಲ್ಲಿ ನೋಡು, line umpire.
ಹೋಗು ಹೋಗು ಹೋಗು.
Super tackle.
Super tackle ಕಡ್ಲಾಸ್ ತಂಡದಿಂದ.
11. Third raid, do or die. 11-8ರಲ್ಲಿ ಪಂದ್ಯ ಸಾಗ್ತಾ ಇದೆ. ಉತ್ತಮವಾಗಿರ್ತಕ್ಕಂಥ ಬಿದಿಯಾದ ಹಿಡಿತ. 9-11, 2 ಅಂಕದ ಮುನ್ನಡೆಯಲ್ಲಿ. ಕೊನೆಯ 3 ನಿಮಿಷದ ಆಟ ಬಾಕಿ. Last remaining 3 minutes, both team captain. Super tackle.
Super tackle.
ಆಗ್ಲಿ, ಚಾರ್ಜ್ ಆಗ್ಲಿ. 13-9. ಏ ತಮ್ಮ, ತೆಳ ಕೊಡ್ರಿ, ಖಾಲಿ ಬಸ್. ಕೂತು. ಏ ಪ್ಲೇಯರ್, ಖಾಲಿ ಖಾಲಿ. ಹಲೋ.
ಸಗಳೆ ಸಗಳೆ. ಅವು ನಾಲ್ಕು ತಗೊಂಡ್ರ.
8 ಅಂಕದ ಮುನ್ನಡೆಯಲ್ಲಿ ಕಡ್ಲಾಸ್ ತಂಡ ಸಾಗ್ತಾ ಇದೆ.
ಬೋನಸ್.
ತೆಳ್ಕೊಂಡು ತೆಳ್ಕೊಂಡು. ಏ ಪ್ಲೇಯರ್, ಖಾಲಿ ಬಸ್, ಖಾಲಿ ಬಸ್. 18-11. Baramati SN academy Jamkhandi. Baramati SN academy Jamkhandi ತಂಡದವರು ತಯಾರಿಯಲ್ಲಿ ಬರಬೇಕು.